ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ನನ್ನ ಒಂದು Usha 550 embroidery ಮಿಷನಲ್ಲಿ ಒಂದು ಡಿಸೈನನ್ನು ಮಾಡಿಬಿಟ್ಟು ನಾನು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಅದು ಯಾವ ರೀತಿ ಇದೆ ಅಂತಂದು ಹೇಳ್ಬಿಟ್ಟು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಅಷ್ಟೇ ಡಿಸೈನ್ ಯಾವ ರೀತಿ ಇದೆ ಅಂತಂದು ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಬನ್ನಿ ನೋಡಿ, ಇದೇ ಆ ಡಿಸೈನು. ನನಗಂತೂ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ಈ ಒಂದು ಡಿಸೈನು ಒಂದು ರೀತಿಯಲ್ಲಿ ತುಂಬ ಚೆನ್ನಾಗಿದೆ ನೋಡಿ. ಈ ರೀತಿಯಲ್ಲಿದೆ. ಡೋರಿನೂ ಅಷ್ಟೇ ನೋಡಿ, ಈಗ 3 ಸ್ಟೆಪ್ ಡೋರಿಯಲ್ಲಿ ನಾನು ಇದನ್ನು ಡೋರಿಯನ್ನು ಮಾಡಿದ್ದೀನಿ ನಾನು. ಸೊ ನೋಡಿ, ಇದು ಸ್ಲೀವ್ಸಲ್ಲಿ ಬಂದ್ಬಿಟ್ಟು ಈ ರೀತಿಯಲ್ಲಿದೆ. ಒಂದು ಡಿಸೈನ್ ಅಂತೂ ತುಂಬಾ ಇಷ್ಟ ಆಯಿತು. ಇದು ಸ್ಲೀವ್ಸ್ ಬಂದುಬಿಟ್ಟು ಒಂದು ಚಿಕ್ಕ ತೋಳನ್ನೇ ಹೇಳಿದ್ರು ಅವರು. ಹಾಗಾಗಿಬಿಟ್ಟು ನೋಡಿ, ಅದಕ್ಕೆ ಒಂದು ಸರಿ ಹೋಗುವಂಥ ಒಂದು ಈ ಒಂದು ಡಿಸೈನನ್ನು ಸೆಲೆಕ್ಟ್ ಮಾಡಿದರು. ಹಾಗಾಗಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಹಾಗೆಯೇ ನಾನು ಒಂದು ಸ್ಟೋನ್ ಚೈನು ಮತ್ತು ಬಾಲ್ ಚೈನನ್ನು ಸಹ ಕೊಟ್ಟಿದ್ದೀನಿ. ಹಾಗಾಗಿಬಿಟ್ಟು ತುಂಬ ಚೆನ್ನಾಗಿ ಕಾಣುತ್ತೆ ಇದು. ನೋಡಿ ಯಾವ ರೀತಿ ಇದೆ ಅಂತಂದು ಹೇಳ್ಬಿಟ್ಟು ಸೀರೆ ಒಂದು ಮ್ಯಾಚಿಂಗ್ ಕಲರನ್ನೇ ನಾನು ತೊಗೊಂಡ್ಬಿಟ್ಟು ಈ ಒಂದಕ್ಕೆ ಎಂಬ್ರಾಯ್ಡ್ರಿನ ಮಾಡಿದ್ದೀನಿ. ನೋಡಿ ಯಾವ ರೀತಿ ಇದೆ ಅಂತಂದು ಹೇಳ್ಬಿಟ್ಟು ತುಂಬ ಚೆನ್ನಾಗಿಯೇ ಕಾಣಿಸ್ತಾ ಇತ್ತು. ಇನ್ನೂ ಕಾಂಟ್ರಾಸ್ಟ್ ಕಲರ್ ಅಂದರೆ ಏನು ಹೇಳ್ತೀವಿ, ಕಲರ್ನು ಕಾಂಬಿನೇಷನಲ್ಲೂ ಅದೇನೇ ಒಂದು ಡಿಸೈನ್ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು ಇನ್ನು ಬೇರೆ ಕಲರಲ್ಲಿ. ಸೊ ಇದು ಬಂದುಬಿಟ್ಟು ಈ ರೀತಿಯಲ್ಲಿತ್ತು ನೋಡಿ. ಹಿಂದ್ಗಡೆ ಬ್ಯಾಕ್ ನೆಕ್ ಬಂದುಬಿಟ್ಟು ಈ ರೀತಿಯಲ್ಲಿದೆ. ಒಂದು ರೀತಿ ಏನು ಹೇಳ್ತೀವಿ, ಕಟ್ ವರ್ಕ್ ಅಂತಲೂ ಸಹ ಕರೀತಾರೆ ಅಥವಾ ಸ್ಕಾಲಪ್ಸ್ ಡಿಸೈನ್ ಅಂತಲೂ ಇದನ್ನು ಕರೀತಾರೆ ನೋಡಿ. ಈ ರೀತಿಯಲ್ಲಿದೆ. ಆದರೆ ನಾನು ಡಿಸೈನನ್ನು ಕಟ್ ವರ್ಕಲ್ಲಿ ಮಾಡಿಲ್ಲ, ನಾನು ಹಾಗೇನೆ ಮಾಮೂಲಿ ಯಾವ ರೀತಿಯಲ್ಲಿ ಸ್ಟಿಚ್ ಮಾಡ್ತೀವೋ ಅದೇ ರೀತಿಯಲ್ಲೇ ಸ್ಟಿಚ್ ಮಾಡಿದ್ದೀನಿ. ಎರಡು ಥರನೂ ಸಹ ಸ್ಟಿಚ್ ಮಾಡ್ಬೋದು ನಾವು, ಕಟ್ ವರ್ಕ್ ಥರನೂ ಮಾಡ್ಬೋದು, ಇಲ್ಲ ಹಾಗೆ ಸ್ಟ್ರೈಟಾಗೂ ಸಹ ಸ್ಟಿಚ್ ಮಾಡ್ಬೋದು. ನಾವು ಹೇಗೆ ಸ್ಟಿಚ್ ಮಾಡಿದರೂ ಸಹ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಒಂದು ರೀತಿಯಲ್ಲಿ ಕಟ್ ವರ್ಕ್ ನಾವು ಅನಿಸೋದೇ ಇಲ್ಲ, ನಾವು ಹಾಗೇನೆ ಸ್ಟ್ರೈಟಾಗಿ ಸ್ಟಿಚ್ ಮಾಡಿದ್ದೀವಿ ಅಂತಂದು ಹೇಳ್ಬಿಟ್ಟು ಅನಿಸೋದೇ ಇಲ್ಲ. ಕಟ್ ವರ್ಕ್ ಅಷ್ಟು ಚೆನ್ನಾಗಿದೆ. ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಇದಕ್ಕೂ ಬ್ಯಾಕಲ್ಲಿ ಇದು ಏನು ಹೇಳ್ತೀವಿ, ಬ್ಯಾಕ್ ನೆಕ್ಕಲ್ಲೂ ಅಷ್ಟೇ ಒಂದು ಇದನ್ನು ಸಹ ಕೊಟ್ಟಿದ್ದೆ ನಾನು. ಅದಕ್ಕೂ ಸ್ಟೋನ್ ಚೈನು ಬಾಲ್ ಚೈನನ್ನು ಕೊಟ್ಟಿದ್ದೀನಿ. ಇದು ಫ್ರಂಟು ಡಿಸೈನು ಅಷ್ಟೇ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ನೋಡಿ. ಶೇಪು ಅಷ್ಟೇ ಡಿಫ್ರೆಂಟಾಗೇ ಇದೆ ಈ ಶೇಪು ನೋಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ಟಿಚ್ ಮಾಡಿದ ಮೇಲೂ ಅಷ್ಟೇ ಚೆನ್ನಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು ಈ ಡಿಸೈನು. ನಿಮಗೆ ಹೇಗಿದೆ, ಚೆನ್ನಾಗಿದೆಯೋ ಇಲ್ವೋ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ತುಂಬ ಚೆನ್ನಾಗಿದೆ. ಆಮೇಲೆ ನಾನು ಸ್ಟೋನ್ ಚೈನು ಮತ್ತು ಬಾಲ್ ಚೈನನ್ನು ಹಾಗೆಯೇ ಗಮ್ಮು ಗ್ಲೂವಲ್ಲಿ ನಾನು ಇದು ಮಾಡಿದ್ದೀನಿ. ಗ್ಲೂ ಹಾಕಿಬಿಟ್ಟು ನಾನು ಒಂದು ಸ್ಟೋನ್ ಚೈನು ಬಾಲ್ ಚೈನನ್ನು ಕೊಟ್ಟಿದ್ದೀನಿ. ಹಾಗಾಗಿಬಿಟ್ಟೆ ನಾನು ಒಂದು ರಾಲ್ಸನ್ ಮಿಷನ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ರಾಲ್ಸನ್ ಮಿಷನ್ ತೊಗೊಂಡ್ರೆ ಸ್ಟೋನ್ ಚೈನು ಬಾಲ್ ಚೈನನ್ನು ಹಾಕೋದಿಕ್ಕೂ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡಬೇಕು.
ಒಂದು ತೊಗೊಂಡ್ರೆ, ರಾಲ್ಸನ್ ಮಿಷನ್ ತೊಗೊಂಡ್ರೆ ಸ್ಟೋನ್ ಚೈನು ಬಾಲ್ ಚೈನು ಹಾಕೋದಕ್ಕೆ ಮಿಷನಲ್ಲಿ ಒಂದು ಈಸಿ ಆಗುತ್ತೆ ಅಂತ ಹೇಳ್ಬೋದು. ಗ್ಲೂ ಹಾಕಿದರೆ ಅಷ್ಟು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಆದರೂ ಏನು ಮಾಡೋದಲ್ವ, ಇಲ್ಲ ನನ್ನ ಹತ್ರ ರಾಲ್ಸನ್ ಮಿಷನ್ನು, ಹಾಗಾಗಿಬಿಟ್ಟು ಗ್ಲೂವನ್ನೇ ಹಾಕಿಬಿಟ್ಟು ನಾನು ಸ್ಟೋನ್ ಚೈನು ಬಾಲ್ ಚೈನನ್ನು ಹಾಕಿದ್ದೀನಿ. ನೋಡಿ ಯಾವ ರೀತಿ ಇದೆ ಅಂತ ಅನ್ನೋದನ್ನು ನೀವು ಹೇಳಿ ಸ್ನೇಹಿತರೆ. ಹಾಗೆ ಡಿಸೈನ್ ಯಾವ ರೀತಿ ಇದೆ ಅನ್ನೋದನ್ನು ಸಹ ಹೇಳ್ಬಿಡಿ. ನೋಡಿ ಫೈನಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನೋಡಿ ಇದು ಡೋರಿನೂ ಅಷ್ಟೇ ಒಂದು 3 ಸ್ಟೆಪ್ಪಲ್ಲಿ ಡೋರಿಯನ್ನು ಕೊಟ್ಟಿದ್ದೀನಿ ಇದಕ್ಕೆ. ಸಿಂಪಲ್ಲಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುವಂಥ ಒಂದು ಡಿಸೈನ್ ಅಂತ ಹೇಳ್ಬೋದು ಇದು. ಸೊ ನೋಡಿ ಈ ರೀತಿಯಲ್ಲಿದೆ. ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಸಹ ನೀವು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ. ಸೊ ಇದೊಂದು ಚಿಕ್ಕ ವಿಡಿಯೋದಲ್ಲಿ ಶೇರ್ ಮಾಡೋಣ, ಡಿಸೈನ್ ಯಾವ ರೀತಿ ಇದೆ ಏನು ಅಂತ ಅನ್ನೋದನ್ನು ಶೇರ್ ಮಾಡೋಣ ಅಂತಂದು ಹೇಳ್ಬಿಟ್ಟು ವಿಡಿಯೋವನ್ನು ಶೇರ್ ಮಾಡಿದೆ ಸ್ನೇಹಿತರೆ. ಸೊ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.